ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಕ್ವಾಟ್ಲೆ ನಾಟಿ ಸೊಪ್ಪನ್ನು ತಗೊಂಡು ಬರ್ತಾನೆ ಹಬೆಯಲ್ಲಿ ಬೇಯಿಸ್ಕೊಂಡು. ಅದೇ ಟೈಮ್ಗೆ ಭದ್ರ ಹೇಳ್ತಾನೆ, ಇದೆಲ್ಲ ನನಗೆ ಬೇಡ ಅಂತ. ಭದ್ರ ಹೇಳ್ತಾನೆ, ಇಲ್ಲ ನಿಮ್ಗೆ ಇಷ್ಟವಾದರೆ ಕೊಟ್ಟರು ಹಬೆ ತಗೋ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಭದ್ರ ಹಬೆ ತೊಗೊತಾನೆ. ಸರಿ ಹೋಗ್ತದ ಅಂತ ಕ್ವಾಟ್ಲೆಗೆ ಹೇಳ್ತಾನೆ. ಹ್ಞೂ ಸರಿ ಇದೆ, ಚೆನ್ನಾಗಿದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಈ ಅಕ್ಷಿ ಎಲ್ಲ ಮಾಯ ಆಯಿತು, ಪರವಾಗಿಲ್ಲ, ಆದರೂ ನಮ್ಮ ಅಪ್ಪ ಕೊಟ್ಟಿದ್ದಾರೆ ಅಂತ ಭದ್ರ ಹೇಳ್ತಾನೆ. ಅಪ್ಪ ಅಲ್ಲ, ನಿಮ್ಗೆ ಇಷ್ಟವಾದವ್ರು ಕೊಟ್ಟರು ಅಂತ ಅಂತಾರೆ. ಯಾರಂದ್ರೆ ಹಾವು ಆಡಿಸೋಳು ಅಂತ ಹೇಳ್ತಾನೆ ಕ್ವಾಟ್ಲೆ. ಹೌದಾ, ಅವಳು ಕೊಟ್ಲಾ ಅಂತ ಕೇಳ್ತಾನೆ. ಹ್ಞೂ ನಿನಗೋಸ್ಕರ ಹೊರಗಡೆ ಕಾಯ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಯಾರು ಅವಳು ಬಂದು ಕಾಯ್ತಾ ಇದ್ದಾಳ ಅಂತ ಅವಳು ನೆನೆಸ್ಕೋತಾನೆ. ಅವಳನ್ನ ನೆನೆಸ್ಕೊಂಬಿಟ್ಟು ಕಾಯ್ತಾ ಇರ್ಬೋದಾ ಹಾಗಾದರೆ ಅಂದ್ಕೊಳ್ತಾ ಇರ್ತಾನೆ. ಇತ್ಲಾಗೆ ಮನೆಯಲ್ಲಿ ಎಲ್ಲ ಜಾತ್ರೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಊರಿನ ಜನ ಲಗ್ನ ಪತ್ರಿಕೆ ಕೊಡೋಕ್ಕಂತ ಮಗಳ ಮದುವೆ ಕರೆಯೋಕ್ಕೆ ಬಂದಿರ್ತಾರೆ. ಅದೇ ಈಶ್ವರಿ ನೋಡಿ ಇವ್ರ ಮರ್ವಾದೆಯ ಹೆಂಗೆ ತೆಗಿತೀನಿ ಅಂತ ಹೇಳಿ ಹೋಗ್ತಾಳೆ. ಯಾರ್ದವ ಮದುವೆ ಅಂತ ಬಂದಿರೋರಿಗೆ ಕೇಳ್ತಾಳೆ. ನನ್ನ ಮಗಳದು ಅಂತ ಅವ್ರು ಹೇಳ್ತಾರೆ. ನಮ್ಮ ಭಾಗ್ಯನವಾರ್ಗೆಯಾ ಅಂತ ಹೇಳ್ತಾಳೆ. ಆವಾಗ ಭಾಗ್ಯ ಓ ಜಾತಿ ಇಲ್ಲದನ್ ಜೊತೆಗೆ ಓಡೋಗಿದ್ದಾಳೆ ಅಂತ ಎಲ್ಲ ಖ್ಯಾತೆ ತೆಗೆದ್ಬಿಡ್ತಾಳೆ. ಮನೆಯವರೆಲ್ಲ ಶಾಕ್ ಆಗ್ತಾರೆ. ಶಿವರಾಮೇಗೌಡರು ಸಮೇತ ಶಾಕ್ ಆಗ್ತಾರೆ, ಬೇಜಾರು ಮಾಡ್ಕೋತಾರೆ ಮಗಳು ಓಡೋಗಿರೋ ವಿಷಯ ಕೇಳಿಬಿಟ್ಟು. ಅದಕ್ಕೆ ನೆಮ್ಮದಿಗೆ ಕೊಳ್ಳಿಡಕ್ಕೆ ನೋಡ್ತಾಳೆ ಈಶ್ವರಿ. ಬೇಜಾರು ಮಾಡಿಕೊಂಡು ಮ ಹೆಣ್ಮಕ್ಳು ಓದಲೇಬಾರ್ದು ಅಂತ ಎದ್ದು ಒಳಗಡೆ ಹೋಗ್ತಾರೆ. ಅದನ್ನು ನೋಡಿ ಇವಳು ಒಳಗಡೆನೇ ಖುಷಿ ಪಡ್ತಾ ತನ್ನ ಮಕ್ಕಳಿಗೆ ತೋರಿಸ್ತಾಳೆ ಖುಷಿ ಪಡೋದನ್ನು. ಚಿತ್ರ ಹಾಗೆ ಸುಭಾಷ್ ಖುಷಿ ಪಡ್ತಾ ಹಾಗೆ ಒಬ್ರಿಗೊಬ್ಬರು ನೋಡ್ಕೋತಾ ಇರ್ತಾರೆ ಚಿತ್ರ ಮತ್ತು ಸುಭಾಷ್. ಗೌಡರು ಕೋಪಗೊಂಡು ಒಳಗಡೆ ನಡೆದು ಹೋಗ್ತಾರೆ. ಎಲ್ಲರೂ ಗೌಡರು ಎಲ್ಲ ಕೂತಿರೋರು ಲಗ್ನ ಪತ್ರಿಕೆ ಕೊಡೋರೆಲ್ಲ ವಾಪಸ್ ಹೋಗ್ಬಿಡ್ತಾರೆ. ಇತ್ತ ಅವರ ತಾಯಿನೂ ಬೇಸರ ಪಟ್ಕೋತಾರೆ. ಇವರಿಬ್ಬರನ್ನ ನೋಡಿ ಅವರು ಖುಷಿ ಪಡ್ತಾರೆ, ತಾಯಿನೂ ಮತ್ತು ಅಣ್ಣನ ನೋಡಿ. ಇತ್ಲಾಗೆ ವಿದ್ಯಾ ಕಾಯ್ತಾ ಇರ್ತಾಳೆ ಭದ್ರನಿಗೋಸ್ಕರ. ಭದ್ರ ಬರ್ತಾನೆ. ಭದ್ರ ಬಂದ್ಬಿಟ್ಟು, ನೀವು ಕೊಟ್ಟಿರೋ ಔಷಧಿಯಿಂದ ನನಗೆ ಹುಷಾರಾಗಿದೆ, ಎಲ್ಲ ಸೀನು ಎಲ್ಲ ನಿಂತೋಗಿದೆ, ನೀವು ಮಂಡ್ಯದಲ್ಲಿ ಒಂದು ನಾಟಿ ಔಷಧಿ ಇಟ್ಬಿಟ್ರೆ ನೀವು ತುಂಬ ಫೇಮಸ್ ಆಗಿ ಹೋಗ್ಬಿಡ್ತೀರಾ ಅಂತ ಭದ್ರ ಹೇಳ್ತಾನೆ. ಏ ಇಲ್ಲ, ನಾನು ಆ ಥರ ಮಾಡೋದಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ಹೌದಾ, ನೀವೆಷ್ಟು ತುಂಬ ಒಳ್ಳೆಯವರು, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾನೆ. ಆವಾಗ ಅವಳು ಸರಿ ನಾನು ಹೊರಡ್ತೀನಿ ಅಂತ ಹೊರಡ್ತಾ ಇರ್ತಾಳೆ. ಏ ಹಾವುರಾಣಿ ಅಂತ ಕರೀತಾನೆ ಭದ್ರ. ನನ್ನ ಹೆಸರು ಹಾವುರಾಣಿ ಅಲ್ಲ, ನಾನು ನನ್ನ ಹೆಸರು ವಿದ್ಯಾ ಅಂತ ಹೇಳ್ತಾಳೆ. ವಿದ್ಯಾನ, ನಿಮ್ಮ ಹೆಸರು ತುಂಬ ಚೆನ್ನಾಗಿದೆ, ಹಾಗೆ ನೀವೂ ಚೆನ್ನಾಗಿದ್ದೀರಾ ಅಂತ ಭದ್ರ ಹೇಳ್ತಾನೆ.
ಅದಕ್ಕೆ ಇವಳು ಖುಷಿ ಪಟ್ಕೊಂಡು ಹೋಗ್ತಾಳೆ. ಇತ್ಲಾಗೆ ರತ್ನಮ್ಮ ಕಾಯ್ತಾ ಇರ್ತಾರೆ. ರತ್ನಮ್ಮ ಇವಳು ಭುವನನ ಮನೆಗೆ ಹೋಗ್ತೀನಿ ಅಂದೋಳು ಸುಳ್ಳು ಹೇಳಿ ಎಲ್ಲಿಗೆ ಹೋಗ್ಯಾಳೆ, ಭುವನ ನೋಡ್ರಿ ಇಲ್ಲಿಗೆ ಬಂದು ಹೋದರು ಅಂತ ನೋಡ್ತಾಳೆ. ತಂಗಿನೂ ಯೋಚನೆ ಮಾಡ್ತಾಳೆ ಏನಾಗಿರ್ಬೋದು ಅಂತ. ಆವಾಗ ವಿದ್ಯಾ ಬರ್ತಾಳೆ, ಎಲ್ಲಿಗೆ ಹೋಗಿದ್ದೆ ನೀನು ಅಂತಾಳೆ. ಇರೋ ವಿಷಯ ಹೇಳ್ತಾಳೆ. ಹೇಳ್ದಾಗ ಅವರಮ್ಮ ಸಿಕ್ಕಾಪಟ್ಟೆ ಹೊಡೆದು ಬಿಡ್ತಾರೆ. ಗೌಡ್ರಿಗೆ ಗೌಡ್ರ ಮನೆ ಹುಡುಗರನ್ನ ಈ ಥರ ಎಲ್ಲ ಮಾಡಿದ್ದೀರ, ನನಗೆ ಕೆಲಸ ಎಲ್ಲ ಕೊಟ್ಟಿದ್ದಾರೆ ಅವರು, ನಾಳೆ ಏನಾರು ಗೊತ್ತಾಯ್ತು ಅಂದ್ರೆ ನಾನು ಚೀಟಿ ಕಾಸು ನಿಮಗೆ ಓದಿಗೆ ಬುಕ್ಕಿಗೆ ನಾನೆಲ್ಲ ಏನು ಮಾಡಬೇಕು, ಈ ಥರ ಆದರೆ ಹೇಗೆ, ಆ ಗೌಡ್ರಾಗಿರಲಿ ಏನಾರು ಮಾಡಿರಿ ಏನು ಮಾಡ್ಬೇಕಂತ ಯೋಚನೆ ಮಾಡ್ತಾರೆ. ಆವಾಗ ಅವ್ರ ಅಜ್ಜಿ ಹೇಳ್ತಾರೆ, ಅದಕ್ಕೆ ನಾನು ಹೇಳೋದು ಯಾವ ಓದು ಬೇಡ ಏನು ಬೇಡ, ಅವರಿಗೆ ಮದುವೆ ಮಾಡುವಂತ ನೀನು ಕೇಳ್ತಾ ಇಲ್ಲ ಅಂತ ಹೇಳ್ತಾಳೆ. ಇತ್ಲಾಗೆ ರತ್ನಮ್ಮ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಮತ್ತು ಬೆಳಗ್ಗೆ ಆದಮೇಲೆ ನಡಿ ಪರು ಮಾಡ್ತಾರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಗಳು ಕರೀತಾಳೆ. ಆಮೇಲೆ ಇವಳು ಆಡುಮರಿನ ಹುಡುಕ್ತಾಳೆ, ಆಡುಮರಿ ಸಿಗೋದಿಲ್ಲ. ವಿದ್ಯಾಗೆ ಬಂದು ಅವ್ರ ಅಮ್ಮನ ಕೇಳ್ತಾರೆ, ಆಡುಮರಿ ಇಲ್ಲಮ್ಮ ಅಂತ. ಗೋಪಾಲನ್ನ ನಾನು ಪರು ಮಾಡೋಕ್ಕೆ ಗೌಡ್ರಿಗೆ ಕೊಟ್ಟಿದ್ದೀನಿ, ಸಂತೇಲಿ ಹೋಗಿ ಎರಡು ತಂದು ಸಾಕಿದ್ರಾಯ್ತು, ಅದೇನು ಮಗನ ಮನೇಲಿ ಇಟ್ಕೊಂಡು ಸಾಕೋಕ್ಕೆ ನಡಿ ಹೋದ್ರು ಹೋಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಇವಳು ಹಾಗಾದರೆ ನನ್ನ ಗೋಪಾಲನ್ನ ಪ್ರಾಣ ತೆಗಿತಾರಾ, ಹಾಗಾದರೆ ನಮ್ಮ ಗೋಪಾಲ ಯಾರು ಉಳಿಸ್ತಾರೆ ಯಾರು ಕಾಪಾಡ್ತಾರೆ ಅಂತ ಯೋಚನೆಯಲ್ಲಿ ಇರ್ತಾಳೆ. ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ.